ಟಾರ್ಚ್ ಹಾಕೋ.
ಹ ಏ ಏನಪ್ಪ ಇದು, ಚೀನಾ ಮಹಾಗೋಡೆ ಇದ್ದಂಗಿದೆಯಲ್ಲೋ. ನಡ್ರೋ ನಡ್ರೋ ಹೋಗೋಣ.
ಏಯ್ ಹುಷಾರು ಕಣೋ, ನಿಧಾನ ಕಣೋ, ಮುಂದೆ ಹೋಗೋ.
ಏಯ್ ಬಾರಲ್ಲಿ, ಸಿಗುತ್ತೆ ಸುಮ್ಮನೆ. ಏಯ್ ಬಾರ, ಈ ಕಡೆ ಬಾರ, ಈ ಕಡೆ ಬಾರ.
ಏಯ್ ನೀನು ಆರಾಮ್ಗೋಗೋ.
ಲೋ, ಇಲ್ಲೂ ಏನೂ ಇಲ್ಲ ಕಣೋ.
ಏನೋ ಏನೂ ಸಿಗ್ತಿಲ್ವಲ್ಲೋ.
ಇದ್ಯಾವುದೋ ಇದು ಹಾರ, ಟೋಪಿ, ಕಪ್ಪು, ನಮ್ಗಿವ ಚಿಪ್ಪೆ. ಲೋ ಬನ್ರೋ ಇಲ್ಲಿ, ಬನ್ರೋ ಇಲ್ಲಿ ಲೇ.
ಏನೋ?
ಇದೇನ್ರೋ ಇದು? ಯಾವುದೋ ಡೈರೆಕ್ಟ್ರು ಮನೆ ಅನ್ಸುತ್ತೋ, ಯಾವುದೋ ಸಾ ಸಿ.
ಏಯ್ ಕೊಡೋ ಇಲ್ಲಿ. ಥೂ ಲೇ, ಹೋಗಿ ಹೋಗಿ ಡೈರೆಕ್ಟ್ರ್ ಮನೆಗೆ ಬಂದಿದೀವಲ್ಲ ನಾವು, ಏನೂ ಸಿಗಲ್ಲ, ಖಾಲಿ ಪಲಾವು. ನಡ್ರಿ ನಡ್ರಿ ಮನೆಗೆ ಹೋಗೋಣ. ಥೂ, ನಾನು ಆಚೆನೇ ಹೇಳ್ದೆ, ನನ್ನ ಮಾತು ಕೇಳಲಿಲ್ಲ.
ಲೋ.
Santhosha sangeetha.